ತೊಡೆ ತಟ್ಟಿ ವಕೀಲರಿಗೆ ಸವಾಲ್ ಹಾಕಿರುವ ಪೊಲೀಸ್ ಅಧಿಕಾರಿ ವಿರುದ್ಧ ವಕೀಲರಿಂದ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ನ್ಯಾಯವಾದಿ ಸಂಘದ ಅಧ್ಯಕ್ಷರಾದ ಎಸ್ ಪಾಟೀಲ್ ನೇತೃತ್ವದಲ್ಲಿ ಚಿಕ್ಕಮಗಳೂರಿನ ವಕೀಲರಾದ ಪ್ರೀತಂ ಮತ್ತು ಇತರೆ ನ್ಯಾಯವಾದಿಗಳ ಮೇಲೆ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿ ಮಾನಸಿಕವಾಗಿ ಹಿಂಸೆ ನೀಡಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಮುಖಾಂತರ ಕಲಬುರಗಿ ಜಿಲ್ಲಾಧಿಕಾರಿಗಳಾದ ಫೌಜಿಯಾ ತರನ್ನುಂ ಅವರಿಗೆ ಮನವಿ ಸಲ್ಲಿಸಿದರು. ಚಿಕ್ಕಮಗಳೂರಿನ ಪೊಲೀಸರು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಸಿಬ್ಬಂದಿಯನ್ನ ಕಾನೂನಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಪೊಲೀಸರು ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳುವ ಸಲುವಾಗಿ ಪ್ರೀತಂ ಮತ್ತು ಇತರೆ ನ್ಯಾಯವಾದಿಗಳ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಸರ್ಕಾರವನ್ನು ದಾರಿ ತಪ್ಪಿಸುವ ಉದ್ದೇಶದಿಂದ ಈ ಪ್ರಕರಣವನ್ನು ಮುಚ್ಚಿ ಹಾಕುತ್ತಿದ್ದಾರೆ. ಒಂದು ವೇಳೆ ಈ ಪ್ರಕರಣವನ್ನು ಮುಚ್ಚಿ ಹಾಕಿದ್ದೇ ಆದರೆ ಮುಂದೆ ನ್ಯಾಯವಾದಿಗಳಾದ ನಾವು ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ ಪಾಟೀಲ್, ಕಾರ್ಯದರ್ಶಿಗಳಾದ ಬಸವಲಿಂಗ ಸ್ನಾಸಿ, ಯುವ ವಕೀಲರು ಗುರುರಾಜ್ ಭಂಡಾರಿ, ಉಪಾಧ್ಯಕ್ಷರಾದ Dharmanna S Jainapur, Jayasheela G Badole, S K Chikkalli, Siddanna Sahukar, Madivalappa Ratheesh Patil ಸೇರಿದಂತೆ ಹಲವು ವಕೀಲರು ಉಪಸ್ಥಿತರಿದ್ದರು. ಇದು Target Truth, ನ್ಯಾಯಸಮ್ಮತ ಹೋರಾಟಗಳೊಂದಿಗೆ. ನಮಸ್ಕಾರ.
ಇವತ್ತಿನ ದಿವಸ ಕಲಬುರಗಿ ನ್ಯಾಯವಾದಿಗಳ ಸಂಘ ಚಿಕ್ಕಮಗಳೂರು ವಕೀಲರ ಮೇಲೆ ನಡೆದಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ ಕಲಬುರಗಿ ನಗರದಲ್ಲಿ. ಇತ್ತೀಚೆಗೆ ಪೊಲೀಸರು ವಕೀಲರೊಬ್ಬರ ಮೇಲೆ ಹಲ್ಲೆ ಮಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ಕರ್ಕೊಂಡು ಹೋಗಿ ಅವ್ರ ಮೇಲೇನು ಮೂರನೇ ದರ್ಜೆಯ ಒಂದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಹೊಡೆಯೋದಾಗು ಉಳಿಸಿ ಕಾಲಿನಿಂದ ಒದೆಯೋದು ಅದು ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ಮತ್ತು ಈ ರೀತಿ ಅಹಿತಕರ ಘಟನೆ ಆಗಬಾರದು ಅಂತ ತಿಳ್ಕೊಂಡು ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮತ್ತು ಕಾನೂನು ಸಚಿವರಿಗೂ ಮತ್ತು ಪೊಲೀಸ್ ಉನ್ನತ ಅಧಿಕಾರಿಗಳಿಗೂ ರಿಕ್ವೆಸ್ಟ್ ಮಾಡ್ತೇವೆ. ಯಾಕೆ ಪೊಲೀಸರು ಅಂತಂದ್ರೆ ಶಾಂತಿಯನ್ನು ಕಾಪಾಡತಕ್ಕಂಥ ಒಂದು ವ್ಯವಸ್ಥೆ. ಇಡೀ ಒಬ್ಬ ವ್ಯಕ್ತಿ ಯಾರೋ ಪೊಲೀಸ್ ಮುಟ್ಟಾಳತನ ಮಾಡಿ ಇಡೀ ಪೊಲೀಸ್ ವ್ಯವಸ್ಥೆಗೆ ಕೆಟ್ಟ ಹೆಸರನ್ನ ತರ್ತಕ್ಕಂಥ ಅಂತ ನೀಚ ಪೊಲೀಸ್ ಯಾರಾದರೂ ಒಬ್ಬೊಬ್ಬರಿದ್ರೆ ಅಂಥವ್ರನ್ನು ಕೂಡಲೇ ಅಮಾನತುಗೊಳಿಸಬೇಕು, ಡಿಸ್ಮಿಸ್ ಮಾಡಬೇಕು. ಯಾಕಂದ್ರೆ ಅವ್ರ ಮಾದರಿಯಾಗಿ ಈ ಸಮಾಜದಲ್ಲಿ ಇರಬೇಕಾಗಿದೆ. ಯಾಕಂದ್ರೆ ಇಡೀ ವ್ಯವಸ್ಥೆ ನಿಮ್ಮ ವಿಶ್ವಾಸವನ್ನ ಒಂದು ವೇಳೆ ಕಳ್ಕೊಂಡ್ರು ಜನಸಾಮಾನ್ಯರ ವಿಶ್ವಾಸವನ್ನ ಪೊಲೀಸರು ಗಳಿಸಬೇಕಾಗಿದೆ. ಇಂಥ ಒಬ್ಬಿಬ್ಬರು ಪೊಲೀಸರಿನಿಂದ ಇಡೀ ವ್ಯವಸ್ಥೆಗೆ ಧಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ನ್ಯಾಯ ನ್ಯಾಯವಾದಿಗಳು ಕೂಡ ಕಾನೂನು ಎತ್ತಿ ಹಿಡಿತಕ್ಕಂಥ ಒಂದು ಈ ವ್ಯವಸ್ಥೆಯಲ್ಲಿ ನಾವು ನ್ಯಾಯ ಪ್ರಕ್ರಿಯೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಕೋರ್ಟ್ ಅಧಿಕಾರಿಗಳು ನಾವೆಲ್ಲರೂ ಕೂಡ.
ನಾವು ಕೂಡ ರೂಲ್ ಆಫ್ ಲಾ ಕಾನೂನನ್ನ ಎತ್ತಿಡಿಬೇಕು. ಪೊಲೀಸರು ಕೂಡ ಅವ್ರ ಪಬ್ಲಿಕ್ ಸರ್ವೆಂಟ್ಸ್ ಅನ್ನತಕ್ಕಂಥದ್ದನ್ನ ಅವ್ರ ಗಮನದಲ್ಲಿ ಇಟ್ಕೋಬೇಕು. ಅವ್ರೇನ್ ನಮ್ಮ ಮ್ಯಾಗ ನಮ್ಗೆ ಪಗಾರ ಕೊಟ್ಟು ಅವ್ರಿಗೆ ಪಗಾರ ನಾವು ಕೊಡ್ತೀವಿ, ಪೊಲೀಸರಿಗೆ ಡಿ ಸಿಗೆ ಪಗಾರ ನಾವು ಕೊಡ್ತೇವೆ, ಎಸ್ ಪಿ ಪಗಾರ ನಾವು ಕೊಡ್ತೇವೆ. ಸಾಮಾನ್ಯ ರಿಕ್ಷಾ ಹೊಡೆವ, ಟಾಂಗಾ ಹೊಡೆವ, ಬೂಟ್ ಪಾಲಿಶ್ ಮಾಡೋರು ಸಾಮಾನ್ಯ ಜನರು ಅವ್ರಿಗೆ ಪಗಾರ ಕೊಡ್ತಾರ. ಈ ವ್ಯವಸ್ಥೆಯಲ್ಲಿ, ಈ ಸಂವಿಧಾನದ ಅಡಿಯಲ್ಲಿ ಜನಸಾಮಾನ್ಯರು ಶ್ರೇಷ್ಠ. ಈ ನಮ್ಮ ಸಂವಿಧಾನದಲ್ಲಿ ಜನಸಾಮಾನ್ಯರು ಶ್ರೇಷ್ಠ ಅನ್ನತಕ್ಕಂಥದ್ದನ್ನ ಪೊಲೀಸರು ತಿಳ್ಕೊಳ್ಬೇಕು. ಹುಚ್ಚುಚ್ಚಾರಿ ಹಿಂಗ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಜನಸಾಮಾನ್ಯರು ಕೂಡ ರೊಚ್ಚಿಗೇಳ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಹೆಚ್ಚಾಗ್ತವೆ ಮುಂದೆ. ಅವ್ರು ಏನೋ ತಿಳ್ಕೊಂಡಿರ್ತಾರೆ, ಸ್ವಲ್ಪ ದಿವಸ ನಡೀತದೆ. ಹೆಚ್ಚು ಅರಾಜಕತೆ ಹೆಚ್ಚಾದಂತ ಸಂದರ್ಭದಲ್ಲಿ ಎಲ್ಲಾ ದೇಶಗಳಲ್ಲಿ ಕ್ರಾಂತಿಯಾಗಿದ್ದಾವೆ. ಅದಕ್ಕೆ ಪೊಲೀಸರು ಈ ಒಂದು ಜನಸಾಮಾನ್ಯರ, ವಕೀಲರ, ಕಕ್ಷಿದಾರರ ಒಂದು ವಿಶ್ವಾಸವನ್ನ ಉಳಿಸ್ಕೊಂಡು ಹೋಗ್ಬೇಕು. ಮತ್ತು ಆ ವ್ಯಕ್ತಿ ಯಾರು ತೊಡೆ ತೊಟ್ಟಿದ್ದಾನೆ, ನಿನ್ನೆ ಏನೋ ವಾಟ್ಸಾಪ್ ನಲ್ಲಿ ನೋಡಿದೆ ನಾನು, ತೊಡೆ ತೊಟ್ತಾ ಇದ್ದಾನೆ ನ್ಯಾಯವಾದಿಗಳಿಗೆ. ಹುಚ್ಚುಚ್ಚಾರಿ ಇಂತ ಮಾಡಿದ್ರೆ ಇಡೀ ವ್ಯವಸ್ಥೆ ಹಾಳಾಗ್ತದೆ. ಅಂತವ್ರ ಮೇಲೆ ಡಿ ಜಿ ಪಿ ಇದಾರಲ್ಲ ಪೊಲೀಸ್ ಅಧಿಕಾರಿಗಳು, ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು ಅವ್ರು. ಇಂಥ ನೀಚರನ್ನು ಇಟ್ಕೊಳ್ಬಾರ್ದು, ರಾಕ್ಷಸ ಪ್ರವೃತ್ತಿ ಅದು ತೊಡೆ ತರ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ನಾನು ಕೇವಲ ವಕೀಲರಿಗೆ ಅಷ್ಟೇ ಅಲ್ಲ, ಜನಸಾಮಾನ್ಯರಿಗೂ ಕೂಡ ಒಂದು ಒಂದು ವ್ಯವಸ್ಥೆಯಲ್ಲಿ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಪೊಲೀಸರು ಮಾಡ್ಬೇಕು. ನೀವು ಕಳ್ಳರಿಗೆ, ಡಕಾಯಿಟರಿಗೆ, ಲಪುಟ್ರಿಗೆ ಅಂತರಿಗೆ ವ್ಯವಸ್ಥೆಯಲ್ಲಿ ನೀವು ಅರೆಸ್ಟ್ ಮಾಡ್ತಕ್ಕಂಥದ್ದು ಅದು ಮಾಡಿ ನಿಮ್ ಕೆಲಸವನ್ನ ನೆನಪು ಹೋಗೋದು. ನಿಮ್ಗೆ ಕರ್ತವ್ಯ ಪ್ರಜ್ಞೆ ಇಲ್ಲ ಇವತ್ತಿನ ದಿವಸ. ಮೆಜಾರಿಟಿ ಜನ ಅಲ್ಲ, ಸ್ವಲ್ಪ ಜನ ಬಂದ್ರೆ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ರೆ ಅಂತವ್ರಿಗೆ ಎಚ್ಚರಿಕೆ ಗಂಟೆಯನ್ನ ಇವತ್ತು ನಾವೆಲ್ಲ ಕೊಡಬೇಕಾಗಿದೆ. ಇದು ಈಗ ಮುಂದಿನ ನಡೆ ಅಂತಕ್ಕಂಥ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ನಾವು ಈಗ ಪ್ರತಿಭಟನೆ ಮಾಡಿ ಡಿ ಸಿ ಅವ್ರ ಮುಖಾಂತರ ಮೆಮೊರಂಡಮ್ ಸಲ್ಲಿಸ್ತಾ ಇದ್ದೇವೆ. High court has taken suo motu cognizance ತಗೊಂಡಿದೆ high court, F I R register ಆಗಿದೆ ಯಾರೋ ಆ ಪೊಲೀಸರ ವಿರುದ್ಧ. ಅದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನಾಗ್ತದೆ ಕಾನೂನುಬದ್ಧವಾಗಿ ಇದು ಮಾಡ್ತಾರೆ.
ಚಿಕ್ಕ ಚಿಕ್ಕಮಗಳೂರಿನಲ್ಲಿ ಪೊಲೀಸ್ ಠಾಣೆಯಲ್ಲಿ ಕರೆಸಿ ಅವರಿಗೆ ಹಲ್ಲೆ ಮಾಡಿದ್ದು ಪೊಲೀಸರ ಕ್ರಮ ಬಹಳ ಅಶಿಸ್ತು ಮತ್ತು ನಾಚಿಕೆಗೇಡುತನದ. ಹಾಗೂ ಅವರು ಕಾನೂನನ್ನು ಕೈಗೆ ತಗೊಂಡು ಹಲ್ಲೆ ಮಾಡಿದ್ದಾರೆ. ಈ ವಿನಾಕಾರಣ ವಿಚಾರಣೆ ಮಾಡದೆ ಅವ್ರ ಮೇಲೆ ಹಲ್ಲೆ ಮಾಡೋದು ನಾವು ಖಂಡಿಸ್ತಿದ್ದೆವು ಗುಲ್ಬರ್ಗ ವಕೀಲರ ಸಂಘದಿಂದ. ಮತ್ತು ಇನ್ನೊಂದೇನದ, ತಾವು ಆರು ಮಂದಿ ಪೊಲೀಸರನ್ನು ಎಸ್ ಪಿ ಅವರು ಜಾಮೀನ್ ಮೇಲೆ ಬಿಡತಕ್ಕಂಥ ಹಕ್ಕು ಅವರಿಗಿಲ್ಲ. ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಅವ್ರಿಗೆ ಬಂಧನಕ್ಕೆ ಒಳಪಡಿಸಬೇಕಾಗಿತ್ತು, ಅದು ಮಾಡ್ಲಿಲ್ಲ ಅವರು. ಕಾನೂನು ವಿರುದ್ಧವಾಗಿ, ಸಂವಿಧಾನದ ವಿರುದ್ಧವಾಗಿ ಅವರ ಪೊಲೀಸರು ನಡ್ಕೋಬಾರ್ದು. ಅವ್ರ ಮಾನವೀಯತೆಯಿಂದ ಎಲ್ಲರೂ ಸಾರ್ವಜನಿಕರಿಗೂ ಒಂದು ಗೌರವ ಕೊಟ್ಟರು ಪೊಲೀಸರಿಗೂ ಜನ ಗೌರವ ಕೊಡ್ತಾರ ಅನ್ನೋದು ಒಂದು ನನ್ನ ಅಭಿಪ್ರಾಯ.
ಚಿಕ್ಕಮಗಳೂರಲ್ಲಿ ವಕೀಲರ ಮೇಲೆ ಹಲ್ಲೆ ಆಯಿತು. ರೀಸೆಂಟ್ಲಿ ಇಲ್ಲೇ ಬೀದರ್ ಜಿಲ್ಲೆ ಬಾಲ್ಕಿಯಲ್ಲಿ ಹಲ್ಲೆ ಆಯಿತು. ಈ ರೀತಿ ನೋಡಿದ್ರೆ ಪ್ರತಿ ಸಲ ಹಲ್ಲೆ ವಕೀಲರ ಮೇಲೆ ಆಗ್ತಾನೆ ಇದೆ. ಅದಕ್ಕೋಸ್ಕರ ರ- ಹಿಂದಿನಿಂದನೂ ಪ್ರೊಟೆಕ್ಷನ್ ಆಕ್ಟ್ ತರಬೇಕು ತರಬೇಕು ಅಂತ ನಾವು ಜಾರಿಗೆ ಪ್ರತಿ ಸಲ ಪ್ರತಿಭಟನೆ ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ. ಪೊಲೀಸರಿಗೆ ಎಷ್ಟೇ ಹೇಳಿದ್ರು ಇವರಿಗೆ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಕಾನೂನು ಅರಿವು ಕೊಡಂಗಿಲ್ಲ. ಕಾನೂನು ಅರಿವು ಅಂತ ಕೊಟ್ಟೆ ಕೊಡಂಗಿಲ್ಲ. ಇವರಿಗೆ ಎಲ್ಲ ಎಕ್ಸರ್ಸೈಸ್ ಮಾಡಿಸಿ ಮಕ್ಕೊಂಡ್ ಬಿಡ್ತಾರೆ ಇವರು. ಕಾನೂನು ಪಾಠ ಹೇಳುವಾಗ ಇವ್ರ ಲಕ್ಷಣ ಇಡಂಗಿಲ್ಲ. ಏನಿದೆ ಕೇಸ್ ಆಫ್ the facts ಅಲ್ಲಿ ಏನಿದೆ ಅಂತ ಗೊತ್ತಿನೂ ಇಲ್ಲ. ಒಬ್ಬ ಸಾಮಾನ್ಯ ಒಬ್ಬ ವೆಹಿಕಲ್ ಮೇಲೆ ಹೋಗಿಸಿದ್ರೆ ಚಾವಿ ಕಸ್ಕೊಳ್ಳೋದು ಯಾ ಎಷ್ಟರ ಮಟ್ಟಿಗೆ ಅವರಿಗೆ ಕಾನೂನಲ್ಲಿ ಇಲ್ಲ ಚಾವಿ ಕಸ್ಕೊಳ್ಳೋದು. ಆದ್ರೂ ಕಸ್ಕೊಂಡು ಈ ರೀತಿ ಹೋಗಿಸಂದ್ರೆ ಗುಂಡಾ ರೀತಿ ವರ್ತನೆ ಮಾಡಿ ಪೊಲೀಸರು ಈ ರೀತಿ ಅನನ್ಯವಾಗಿ ಹೊಡಿತಾರಂತಂದ್ರೆ ಯಾವ ರೀತಿ ಇಷ್ಟು ದೌರ್ಜನ್ಯ ಸರಿಯಲ್ಲ. ಯಾಕೋಸ್ಕರ ಒಂದು ಅಡ್ವೊಕೇಟ್ ಅವನು ಹೊಡೆಯೋ ರೀತಿ ಅಂತಂದ್ರೆ ಅವನು ಚಾವಿ ಕಸ್ಕೊಂಡಕರ ಒಬ್ಬ ಅಡ್ವೊಕೇಟ್ ಆಗಿ ತನ್ನ ತನಗೆ ಏನು ಕ್ರಮ ಅಷ್ಟು ಕೇ- ಕೇಳ್ಬೇಕಾದ್ರೆ ಆ ಟೈಮ್ನಾಗ ಅವ ಅಡ್ವೊಕೇಟ್ ಅದಾನ ಅಂತ ಕಿಶಂದ್ರ ಒಯ್ದು ಪೊಲೀಸ್ ಸ್ಟೇಷನ್ಗೆ ಈ ರೀತಿ ಹೊಡಿತಾರ, ಈ ಹೊಡೆದ ಮೇಲೆ ಇಷ್ಟೆಲ್ಲ ಮಾಡ್ತಾರ ಅಂತಂದ್ರ ಎಷ್ಟು ಅನ್ಯಾಯ ಸರ್. ಒಬ್ಬ ಒಬ್ಬ ಕಾನೂನು ಗೊತ್ತಿದ್ದವನಿಗೆ ಈ ರೀತಿ ಆಗುತ್ತೆ ಅಂತಂದ್ರೆ ಸಾಮಾನ್ಯ ಜನರು ಏನ ಯಾವ ರೀತಿ ಆಗ್ಬೇಡ.
ಆಗಿದೆ. ಹಲವಾರು ಪ್ರ- ಎಲ್ಲ ಕಡೆ ಪ- ವಕೀಲರ ಮೇಲೆ ಪೊಲೀಸರು ಆ- ಆ- ಆ, ವಿನಾಕಾರಣ ಹಲ್ಲೆ ಮಾಡ್ತಾರೆ, ವಿನಾಕಾರಣ ಜಗಳ ತೆಗಿತಾರೆ. ನಾವು ಯಾಕೆ ನಾವು ಇದು ನಾವು ನ್ಯಾಯವಾಗಿ ಇದು ವಕಾಲತ್ ಮಾಡ್ತಾ ಇಲ್ವಾ ನಾವು? ಅವರು ಸಿಕ್ಕಾಪಟ್ಟೆ ಪೊಲೀಸರ ಜ- ಅ- ಅ- ರೌಡಿ ಶೀಟ್ಗಳ ಜೊತೆ ಮಿಂಗಲ್ ಆಗಿ ರೌಡಿಗಳನ್ನ ಗೆಸ್ಟ್ಗಳಾಗಿ ಪೊಲೀಸ್ ಸ್ಟೇಷನ್ ಇದು ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಇಂಥ ದಂಧೆ ಮಾಡ್ತಾ ಇದ್ದಾರೆ. ಪೊಲೀಸ್ ವ್ಯವಸ್ಥೆ ನೋಡಿ ಕೆಟ್ಟೋಗಿದೆ. ಪೊಲೀಸ್ ವ್ಯವಸ್ಥೆ ಡೀಲ್ ಡೀಲ್ ವ್ಯವಸ್ಥೆ ಸಂಸ್ಥೆಗಳಾಗಿವೆ. ಪೊಲೀಸ್ ವ್ಯವಸ್ಥೆಯನ್ನ ಅವರು ಆದಷ್ಟು ಕಂಟ್ರೋಲ್ ನಲ್ಲಿ ಇಟ್ಕೋಬೇಕು. ಈ ಡೀಲ್ ವ್ಯವಸ್ಥೆಗಳನ್ನೆಲ್ಲ ನಿವ- ನಿ- ನಿರ್ವಹಣೆ ನಿ- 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 ನಿರ್- ನಿರ್ನಾಮ ಮಾಡಬೇಕು. ಎಲ್ಲ ರೌಡಿ ಶೀಟರ್ಗಳನ್ನ ಕ- ಬದ್ದು ಬಡಿಬೇಕು. ಕಳ್ಳತನ, ದರೋಡೆ, ಲ್ಯಾಂಡ್ ಮಾಫಿಯಾ, ವಕೀಲರ ಮೇಲೆ ಹಲ್ಲೆ, ವಕೀಲ ರಕ್ಷಣೆ ವಕೀಲರ ಕಾ- ರಕ್ಷಣೆ ಕಾಯ್ದೆ ಜಾರಿಗೆ ಬರ್ಬೇಕು ಅತಿ ಶೀಘ್ರದಲ್ಲಿ. ನೋಡಿ, ನಾವು ನಿರಂತರ ಹೋರಾಟ ಮಾಡ್ತೀವಿ. ನಾವು ಜೀವ ಜೀವ ಕೊಡೋಕ್ಕೂ ಸಹ ನಾವು ಜೀವ ಕೊಡ್ಲಿಕ್ಕೂ ಸಹ ನಾವು ಸಿದ್ಧರಿದ್ದೀವಿ. ನಮ್ಗೆ ಅನ್ಯಾಯ ಆದ್ರೆ ನಾವು ಯಾವತ್ತೂ ಸಹಿಸ್ಕೊಳ್ಳಲ್ಲ, ನಾವು ಹೋರಾಟ ಮಾಡ್ತೀವಿ. ನೋಡಿ, ಎಲ್ಲ ಕೋರ್ಟ್ ಕಲಾಪಗಳನ್ನ ಬಿಟ್ಟು ನಾವು ಕೋರ್ಟಿಗೆ ರೋಡಿಗೆ ಬಂದಿದ್ದೀವಿ. ಆ ಎಷ್ಟು ಜನಸಾಮಾನ್ಯರಿಗೆ ಎಷ್ಟು ಅನಾಯ, ಇವರು ನಮ್ಮ ಕ್ಲೈಂಟ್ಗಳಿಗೆ ಎಷ್ಟು ನೋವಾಗಿರ್ಬೋದು, ಎಷ್ಟು ಇದಾಗಿರ್ಬೋದು, ಅವರು ಸಹಿಸ್ಕೋತಾ ಇದಾರೆ.